ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ಇಂದಿನ ಪವಾಡದಲ್ಲಿ ತಮಿಳುನಾಡಿನ ಅವಿನಾಶಿಯ ವನಿತಾ ಸೆಂಥಿಲ್ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಪತಿ ಮತ್ತು ಅವರ ಅಣ್ಣ ಒಂದು ಎಣ್ಣೆ ಗಿರಣಿಯನ್ನು ನಡೆಸುತ್ತಾರೆ ಮತ್ತು ಈಗ ಅದು ಕಡಲೆಕಾಯಿಯನ್ನು ಸುಲಿಯುವ ಗಿರಣಿಯಾಗಿ ಕೂಡ ಆಗಿದೆ. ನಮ್ಮ ಪಿತ್ರಾರ್ಜಿತ ಆಸ್ತಿಯಾದ ಹಣ್ಣಿನ ತೋಟದ ಹೊರವಲಯದಲ್ಲಿ ಕಡಲೆಕಾಯಿ ಎಣ್ಣೆ ಗಿರಣಿಯನ್ನು ಸ್ಥಾಪಿಸುವುದೆಂದು ನಿಶ್ಚಯಿಸಲಾಯಿತು. ನಾವು ಭೂಮಿ ಪೂಜೆಯೊಂದಿಗೆ ನಿರ್ಮಾಣವನ್ನು ಪ್ರಾರಂಭಿಸಿದೆವು, ಆದರೆ ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ನಾವು ಮುಂದುವರೆಸಲಾಗಲಿಲ್ಲ. ನಾವು ಶ್ರೀ ಅಮ್ಮ ಭಗವಾನರ ಶ್ರೀಮೂರ್ತಿಯನ್ನು ಇಟ್ಟ ನಂತರ ಹೃದಯಪೂರ್ವಕವಾಗಿ ಪ್ರಾರ್ಥಿಸಿದ್ದೆವು. ನಮ್ಮ ಪ್ರಾರ್ಥನೆಯ ಫಲಸ್ವರೂಪವಾಗಿ ನಾವೊಂದು ಅದ್ಭುತ ಪವಾಡಕ್ಕೆ ಸಾಕ್ಷಿಯಾದೆವು. ಅಲ್ಲಿ ನಿರ್ಮಾಣದ ಕೆಲಸ ಪುನರಾರಂಭವಾಗುತ್ತಿರುವಂತೆ ಸುಮಾರು ಒಂದೂವರೆ ವರ್ಷ ನಿರ್ಮಾಣಕ್ಕೆ ತೆಗೆದುಕೊಳ್ಳುವ ಗೋಡೌನ್ ನಿರ್ಮಾಣವು ಶ್ರೀ ಪರಂಜ್ಯೋತಿಯವರ ದೈವಿಕ ಅನುಗ್ರಹದಿಂದ ಆರು ತಿಂಗಳಲ್ಲಿ ಮುಗಿಯಿತು. ಎಣ್ಣೆ ಗಿರಣಿಯ ನಿರ್ಮಾಣವು ಸಾಮಾನ್ಯವಾಗಿ ಮುಗಿಯಲು ನಾಲ್ಕು ವರ್ಷಗಳಾಗುತ್ತದೆ, ಆದರೆ ನಮ್ಮ ನಿರ್ಮಾಣವು ಕೇವಲ ನಾಲ್ಕು ತಿಂಗಳುಗಳಲ್ಲಿ ಮುಗಿಯಿತು. ನಾವು ಯಂತ್ರಗಳನ್ನು ನಿಯೋಜಿಸಿ ಮತ್ತು ಗಿರಣಿಯನ್ನು ಚಾಲನೆಯ ಸ್ಥಿತಿಗೆ ತರಲು ಕೂಡ ನಮಗೆ ಸಾಧ್ಯವಾಯಿತು. ಇದಲ್ಲದೆ ಕೋವಿಡ್ ವರ್ಷಗಳಲ್ಲಿ ಶ್ರೀ ಪರಂಜ್ಯೋತಿಯ ದೈವಿಕ ರಕ್ಷಣೆಯು ನಮ್ಮ ಕುಟುಂಬದ ಎಲ್ಲ ಸದಸ್ಯರೂ ಒಂದು ಸ್ವಲ್ಪ ನೆಗಡಿಯಿಂದ ಕೂಡ ನರಳದಂತೆ ನೋಡಿಕೊಂಡಿತು. ಶ್ರೀ ಪರಂಜ್ಯೋತಿ, ಈ ಅದ್ಭುತವಾದ ಐಶ್ವರ್ಯ ಪವಾಡಕ್ಕಾಗಿ ಮತ್ತು ನಮ್ಮ ಸದಾ ರಕ್ಷಣೆಗಾಗಿ ನಿಮಗೆ ಅಪಾರ ಧನ್ಯವಾದಗಳು.